ಶ್ರೀಮಾನ್ ಕೃಷ್ಣ ಬೈರೇಗೌಡ, ಕಂದಾಯ ಸಚಿವರು, ವಿಕಾಸಸೌಧ, ಬೆಂಗಳೂರು ಇವರಿಗೆ. ವಿಷಯ: ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಯರ್ನಹಳ್ಳಿ ಸರ್ಕಾರಿ ಭೂಮಿಯ ಗಯ್ಯಾಳ ಸರ್ವೆ ನಂಬರ್ ಎರಡುನೂರ ನಲವತ್ತೇಳು, ವಿಸ್ತೀರ್ಣ ಅರವತ್ತೇಳು ಎಕರೆ ನಲವತ್ನಾಲ್ಕು ಗುಂಟೆ ಭಾರಿ ಪ್ರಮಾಣದಲ್ಲಿ ಕೆಂಪು ಮಣ್ಣು ಗೊರಚು ಹತ್ತರಿಂದ ಹದಿನೈದು ಸಾವಿರ ರೋಡ್ ಒಂದು ಲೋಡ್ಗೆ ಎಂಟುನೂರು ಸಾವಿರ ರೂಪಾಯಿ ಮಧ್ಯವರ್ತಿಗಳು ರಾಜಾರೋಷವಾಗಿ ಕಬಳಿಸಿ ಸರ್ಕಾರಕ್ಕೆ ರಾಯಲ್ಟಿ ಕಟ್ಟಲಾರದೆ ಲಕ್ಷಾಂತರ ಹಣವನ್ನು ನಷ್ಟವನ್ನು ಉಂಟಾಗಲಿಕ್ಕೆ ಸಹಾಯ ಆಯುಕ್ತರು, ತಹಶೀಲ್ದಾರರು ಹಾಗೂ ಕಂದಾಯ ನಿರೀಕ್ಷಕರು ಶಾಮೀಲರಾಗಿ ಕುಮ್ಮಕ್ಕು ನೀಡುತ್ತಿರುವುದರಿಂದ ಇವರ ಮೇಲೆ ಕಟ್ಟುನಿಟ್ಟಿನ ಶಿಸ್ತಿನ ಕ್ರಮ ಜರುಗಿಸಿ ಸರ್ಕಾರಕ್ಕೆ ಎಷ್ಟು ನಷ್ಟ ಆಗಿದ್ದಂಥ ಹಣವನ್ನು ವಸೂಲಿ ಮಾಡಿ ಮಾಡಿಕೊಳ್ಳಲಿಕ್ಕೆ ಆದೇಶ ಮಾಡುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ಈಗ ತಮ್ಮ ಗಮನಕ್ಕೆ ತಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಸಂಡೂರು ತಾಲೂಕಿನ ಚೋರ್ನೂರು ಹೋಬಳಿಯ ಯರ್ನಹಳ್ಳಿ ಗ್ರಾಮದ ಸರ್ಕಾರಿ ಭೂಮಿಯ ಗಯ್ಯಾಳ ಸರ್ವೆ ನಂಬರ್ ಎರಡುನೂರ ನಲವತ್ತೇಳು, ವಿಸ್ತೀರ್ಣ ಅರವತ್ತೇಳು ಎಕರೆ ನಲವತ್ನಾಲ್ಕು ಗುಂಟೆ ಜಮೀನಿನಲ್ಲಿ ಇರುವಂತಹ ಈ ಕೆಂಪು ಮಣ್ಣಿಗೆ ಈಗ ಭಾರಿ ಬೇಡಿಕೆಯಾಗಿದ್ದು, ಈ ಭಾಗದ ಸುಮಾರು ಕೈಗಾರಿಕಾ ವಲಯಗಳ ರಸ್ತೆಗಳು ನಿರ್ಮಾಣಗೊಂಡಿದ್ದು ಹಾಗೂ ಖಾಸಗಿಯ ವಿಂಡ್ಮಿಲ್ ಫ್ಯಾನ್ ಕಾಮಗಾರಿಗಳಿಗೆ ಈ ಕೆಂಪು ಮಣ್ಣು ಅತ್ಯವಶ್ಯಕವಾಗಿ ಬೇಕಾಗಿದ್ದರಿಂದ ಸರ್ಕಾರದ ಜಮೀನಿನ ಮಣ್ಣನ್ನು ಕೆಲವು ಪ್ರಭಾವಿ ಮಧ್ಯವರ್ತಿಗಳು, ವ್ಯಕ್ತಿಗಳು ಕಂದಾಯ ನಿರೀಕ್ಷಕರ ಮುಖಾಂತರ ತಹಶೀಲ್ದಾರರು ಅಧಿಕಾರಿಗಳನ್ನು ಕೂಡ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರದ ಭೂಮಿಯ ಮಣ್ಣನ್ನು ರಾಜಾರೋಷವಾಗಿ ಮಧ್ಯವರ್ತಿಗಳು ಹಗಲು ರಾತ್ರಿ ಎನ್ನದೆ ಈಗ ಐದರಿಂದ ಆರು ತಿಂಗಳಿನಿಂದ ನಿರಂತರವಾಗಿ ಹತ್ತು ಸಾವಿರದಿಂದ ಹದಿನೈದು ಸಾವಿರ ದೊಡ್ಡ ಲಾರಿಗಳ ಲೋಡ್ ಮಣ್ಣನ್ನು ಅಗೆದು ಕಬಳಿಸಿ ಒಂದು ಗಾಡಿ ಲೋಡ್ಗೆ ಎಂಟು ಸಾವಿರ ರೂಪಾಯಿಗಳಂತೆ ಮಾರಾಟ ಮಾಡುತ್ತಿದ್ದು, ಲಕ್ಷಾಂತರ ಹಣವು ಮಧ್ಯವರ್ತಿಗಳು ಲಾಭವನ್ನು ಪಡೆದುಕೊಂಡು ಸರ್ಕಾರಕ್ಕೆ ರಾಯಲ್ಟಿ ಕಟ್ಟಲಾರದೆ ಇರಲಿಕ್ಕೆ ಕಾರಣ ತಹಶೀಲ್ದಾರರು ಹಾಗೂ ಕಂದಾಯ ವೀಕ್ಷಕರು ಇನ್ನಿತರ ಅಧಿಕಾರಿಗಳಿಗೆ ಮಧ್ಯವರ್ತಿಗಳು ಹಣ ಮುಟ್ಟಿಸುತ್ತಿರುವುದರಿಂದ ಅಧಿಕಾರಿಗಳು ಮಧ್ಯವರ್ತಿಗಳಿಗೆ ಏನೂ ಮಾಡಲಿಕ್ಕೆ ಆಗುತ್ತಿಲ್ಲವಾದ್ದರಿಂದ ಸರ್ಕಾರದ ಜಮೀನಿನ ಕೆಂಪು ಮಣ್ಣಿನನ್ನು ಮಧ್ಯವರ್ತಿಗಳು ಮಣ್ಣನ್ನು ಲಪಟಾಯಿಸುತ್ತಿದ್ದು, ಇದರಿಂದ ಮಧ್ಯವರ್ತಿಗಳು ಈ ರೀತಿ ಅಧಿಕಾರಿಗಳ ಕುಮ್ಮಕ್ಕಿನಿಂದ ನೀಡಿ ಬೇಲಿಯೇ ಎದ್ದು ಹೊಲವನ್ನು ಮೈದಂತಾಗಿದೆ. ತಾವುಗಳು ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕೂಡಲೇ ಕಟ್ಟುನಿಟ್ಟಿನ ಶಿಸ್ತಿನ ಕ್ರಮ ಜರುಗಿಸಬೇಕು. ಸರ್ಕಾರಕ್ಕೆ ಎಷ್ಟು ನಷ್ಟ ಉಂಟಾಗಿದೆ ಅದರ ಬಗ್ಗೆ ಭೂವಿಜ್ಞಾನಿ ಇಲಾಖೆಯಿಂದ ತನಿಖೆ ಮಾಡಿಸಿ ಸರ್ಕಾರಕ್ಕೆ ಹಣವನ್ನು ವಸೂಲಿ ಮಾಡಿಕೊಳ್ಬೇಕೆಂದು ಈ ಮೂಲಕ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಲಾಯಿತು. ಇಂಥ ಸಂದರ್ಭದಲ್ಲಿ ಕೆ ಶಂಕರ್ ನಂದಿಹಾಳ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಾಶಿನಾಥ್ ಕುರ್ಡಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಯಚೂರು ಉಪಸ್ಥಿತರಿದ್ದರು.